ಎಲ್ರಿಗೂ ನಮಸ್ಕಾರ. ನಾನು ಯಲಿಯೂರು ಗ್ರಾಮದ ಯಲಿಯೂರು ಗ್ರಾಮ ಪಂಚಾಯತಿಯ ಬಿಲ್ ಕಲೆಕ್ಟರ್ ಆಗಿ ಕೆಲಸ ಮಾಡ್ತಿದ್ದೆ. ಆ ಒಂದು ಅವಧಿಯಲ್ಲಿ ಇದೇ ಸಂಪೂರ್ಣ ರಾಮಾಯಣ ನಾಟಕನ ಅಕ್ಟೋಬರ್ ತಿಂಗಳಲ್ಲಿ ಅಭಿನಯಿಸಿದ ಕಾರಣದ ಪ್ರಯುಕ್ತ, ಸಾಕ್ಷಾತ್ ಶ್ರೀರಾಮ ಆಂಜನೇಯನ ಆಶೀರ್ವಾದದ ಪ್ರಯುಕ್ತ ನನಗೆ ಒಂದು ಉನ್ನತ ದರ್ಜೆಗೆ ಮುಂಬಡ್ತಿ ದೊರೆಯಿತು. ಅಂದರೆ ನೆಲಾಳ್ ಗ್ರಾಮ ಪಂಚಾಯತಿಗೆ ಕಾರ್ಯದರ್ಶಿಯಾಗಿ ಅನುಮೋದನೆ ಆಯಿತು, ಪದೋನ್ನತಿ ಹೊಂದಿದೆ. ಅದು ಒಂದು ಚಿರಸ್ಮರಣೀಯ. ಏಕೆಂದರೆ ನನಗೆ ಅರ್ಥವಾಯಿತಿಷ್ಟೇ, ಆ ರಾಮನ ಸೇವೆ ಮಾಡಿದರೆ, ಆಂಜನೇಯ ಸೇವೆ ಮಾಡಿದರೆ ಖಂಡಿತ ಯಾವುದಕ್ಕೂ ಕಾರಣಕ್ಕೂ ಆ ಪರಮಾತ್ಮ ನಮ್ಮ ಕೈ ಬಿಡಲ್ಲ. ನಿರಂತರವಾಗಿ ಈ ಕಾರ್ಯನ ಮಾಡಬೇಕು ಅಂತೇಳಿ, ಅಟ್ಲೀಸ್ಟು ಜಾಸ್ತಿ ಮಾಡಿದ್ರೆ ವರ್ಷಕ್ಕೊಂದಾದರೂ ರಾಮ ಕಾರ್ಯನ ಮಾಡಬೇಕು ಅಂತೇಳಿ ಒಂದು ದೃಢ ಸಂಕಲ್ಪ ಮಾಡ್ಕೊಂಡು ಈ ನಮ್ಮ ಶ್ರೀ ವೀರಾಂಜನೇಯ ಕೃಪಾಪೋಷಿತ ನಾಟಕ ಮಂಡಳಿ ವತಿಯಿಂದ, ಶಿರಾ ತಾಲೂಕು ರಂಗಭೂಮಿ ಕಲಾ ಗೆಳೆಯರ ಬಳಗದ ಸಂಘದ ವತಿಯಿಂದ ನಮ್ಮ ಯಲಿಯೂರು ಗ್ರಾಮ ಪಂಚಾಯತಿ ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಹಾಗೂ ನಗರ ವ್ಯಾಪ್ತಿಯ ಎಲ್ಲ ಕಲಾವಿದರನ್ನು ಒಗ್ಗೂಡಿಸಿ ದಿನಾಂಕ 4-2-2025ರ ಮಂಗಳವಾರದಂದು ಬೆಳಗ್ಗೆ, ಅದರ ಸಂಜೆ ಅಲ್ಲ, ಬೆಳಗ್ಗೆ 9 ಗಂಟೆಗೆ ಸರಿಯಾಗಿ ದುರ್ಗಮ್ಮ ದೇವಿ ಆವರಣದಲ್ಲಿ ಸಂಪೂರ್ಣ ರಾಮಾಯಣ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ನುರಿತ ಕಲಾವಿದರು ಅಭಿನಯಿಸಲಿದ್ದೇವೆ. ಹಾಗಾಗಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಸಂಗೀತ ನಿರ್ದೇಶಕರಾಗಿ ಶ್ರೀಯುತ ಚಂದ್ರಕಾಂತ್ ಸರ್ ಅವರು, ಅಂದರೆ ಗಾನಕೋಗಿಲೆ ಎಂದು ಪ್ರಖ್ಯಾತಿ ಹೊಂದಿರುವಂತಹ ಚಂದ್ರಕಾಂತ್ ಸರ್ ಅವರು ನಿರ್ದೇಶನದಲ್ಲಿ ಹಾಗೂ ಪಕ್ಕ ತಾಳವಾದ್ಯಗಳಿಂದಲೂ ನುರಿತ ಹೆಣ್ಣು ಮಕ್ಕಳ ಪ್ರದರ್ಶನದಿಂದಲೂ ಎಲ್ಲ ರೀತಿಯ ಒಂದು ಸುವ್ಯವಸ್ಥೆಯಿಂದಾಗಿ ಸುಸಜ್ಜಿತವಾದ ಲತಾ ಡ್ರಾಮಾ ಸೀನ್ಸ್ ಎಲ್ಲ ಪ್ರಯುಕ್ತ ತುಂಬ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತ ಕೇಳ್ಕೊಂಡಿದ್ವಿ. ಆದ್ದರಿಂದ ಸಾರ್ವಜನಿಕರು, ಕಲಾ ಪೋಷಕರು, ಕಲಾಭಿಮಾನಿಗಳು, ಎಲ್ಲ ಗ್ರಾಮಸ್ಥರು, ಅಕ್ಕಪಕ್ಕದವರು, ಸ್ತ್ರೀಶಕ್ತಿ ಸಂಘದವರು, ಪ್ರತಿಯೊಂದು ಕಲಾವಿದರು ಸಮೇತ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಪುಟ್ಟ ಕಲಾವಿದರನ್ನು ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ಸವಿನಯವನ್ನು ಪ್ರಾರ್ಥನೆ ಮಾಡಿಕೊಳ್ಳುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಆತ್ಮೀಯ ಸ್ನೇಹಿತರೆ, ದಿನಾಂಕ 4-2-2025ನೇ ತಾರೀಕು ಮಂಗಳವಾರ ಬೆಳಗ್ಗೆ 9 ಗಂಟೆಗೆ ಸರಿಯಾಗಿ ಸಿರಾ ನಗರದ ದುರ್ಗಮ್ಮ ದೇವಸ್ಥಾನ ಹತ್ತಿರ ಸಂಪೂರ್ಣ ರಾಮಾಯಣ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಅಭಿನಯಿಸಲಿದ್ದಾರೆ. ಈ ನಾಟಕದಲ್ಲಿ ಎಲ್ಲರ ಪ್ರೋತ್ಸಾಹ ತುಂಬ ಹೆಚ್ಚಿನದ್ದು. ಇದು ಯಾವುದೇ ರಾಜಕೀಯದಾಗಲಿ, ಯಾವುದೇ ಪಕ್ಷದ್ದಾಗಲಿ, ಯಾವುದೇ ಚಿಹ್ನೆ ಮೇಲೆ ನಡೀತಿರೋದಲ್ಲ. ಎಲ್ಲ ಸ್ನೇಹಿತರಿಂದ ಒಗ್ಗೂಡಿ ಈ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ನವರು, BJPಯವರು, JDSನವರು, ಪ್ರತಿಯೊಂದು ಪಕ್ಷದವರು ನಮಗೆಲ್ಲ ಸಹಕಾರ ಕೊಟ್ಟು ಈ ನಾಟಕವನ್ನು ಅಭಿನಯಿಸಿ ಅಂತ ಹೇಳ್ಬಿಟ್ಟು ನಮಗೆಲ್ಲ ಪ್ರೋತ್ಸಾಹ ಕೊಟ್ಟಿರ್ತಾರೆ. ತಾವುಗಳು ಸ್ನೇಹಿತರು ಎಲ್ಲ ಬಂದು ಮಂಗಳವಾರ ಬೆಳಗ್ಗೆ 9ರಿಂದ 10 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ನೀವು ಬಂದು ಈ ನಾಟಕವನ್ನು ನೋಡಿ ನಮಗೆ ಆಶೀರ್ವಾದ ಮಾಡಬೇಕಾಗಿ ಪ್ರೀತಿಯಿಂದ ಕೇಳ್ಕೊಳ್ತಾ ಇದ್ದೀನಿ.
ವನರುವಲೋಚನ
ಈರ್ವರು ಋಷಿಕುಮಾರರು ಕಬಂಧ ರಾಕ್ಷಸನ ದೇಹವನ್ನು ಬೆಟ್ಟವೆಂದು ತಿಳಿದು ಬಹಳ ಭ್ರಾಂತಿಯಿಂದ ಹತ್ತುತ್ತಿರುವರು. ಅವರಿಗೆ ಬೇಡವೆಂದು ತಿಳಿಸಿ ಜಾಗೃತಿಯಿಂದ ಕರೆದುಕೊಂಡು ಬಾ.
ಹಾಗೆ ಆಗಲಿ ಒಡೆಯ. ಓ ಋಷಿಕುಮಾರರೇ, ಹತ್ತಬೇಡಿ, ಹತ್ತಬೇಡಿ. ಅದು ಪರ್ವತವಲ್ಲ, ಕಬಂಧನೆಂಬ ರಾಕ್ಷಸನು ಪರ್ವತಾಕೃತಿಯಲ್ಲಿ ಬಿದ್ದಿರುವನು. ಹಿಂದಿರುಗಿ, ಹಿಂದಿರುಗಿ, ಹಿಂದಿರುಗಿ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.